ಸ್ನೇಹಿತರೆ, ಭಾರತದಲ್ಲಿನ ನದಿಗಳು ಧಾರ್ಮಿಕ, ಸಾಂಸ್ಕೃತಿಕ ಹಾಗೆ ಆರ್ಥಿಕ ಪ್ರಾಮುಖ್ಯತೆಯನ್ನು ಹೊಂದಿವೆ. ಪ್ರಾಚೀನ ಕಾಲದಿಂದಲೂ ನದಿಗಳನ್ನು ತಾಯಿ ಅಂತ ಗುರುತಿಸಲಾಗುತ್ತದೆ. ನಾಗರಿಕತೆ ಬೆಳೆಯಲು ಹಾಗೆ ಹಳ್ಳಿಗಳು ಕೂಡ ನೆಲೆಗೊಳ್ಳಲು ಈ ನದಿಗಳೇ ಮುಖ್ಯ ಕಾರಣ. ಹಿಂದಿನ ಕಾಲದಲ್ಲಿ ಹೆಚ್ಚಿನ ನಗರಗಳು ಮತ್ತು ಹಳ್ಳಿಗಳು ನದಿಗಳ ದಡದಲ್ಲಿ ಇರುವುದನ್ನು ನೀವು ನೋಡಿರಬಹುದು. ಭಾರತದಲ್ಲಿ ಹರಿಯುವ ನದಿಗಳ ಬಗ್ಗೆ ಹೇಳೋದಾದರೆ ಇಲ್ಲಿ ದೊಡ್ಡದಾದ ಮತ್ತು ಚಿಕ್ಕದಾದ ಸುಮಾರು ಎರಡುನೂರಕ್ಕಿಂತ ಹೆಚ್ಚು ನದಿಗಳು ಇವೆ. ನಮಗೆ ಸಾಮಾನ್ಯವಾಗಿ ಗಂಗಾ, ಯಮುನಾ, ಕಾವೇರಿ, ಬ್ರಹ್ಮಪುತ್ರ, ಸರಸ್ವತಿ, ನರ್ಮದಾ, ಸಟ್ಲೇಜ್ ಹೀಗೆ ಮುಂತಾದ ನದಿಗಳ ಹೆಸರು ಚಿರಪರಿಚಿತ. ಈ ನದಿಗಳಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ನೀವು ಎಲ್ಲ ಪಾಪಗಳಿಂದ ಮುಕ್ತರಾಗ್ತೀರಿ ಎಂದು ಹೇಳಲಾಗುತ್ತದೆ. ಆದರೆ ಶಾಪಗ್ರಸ್ತ ನದಿಗಳ ಬಗ್ಗೆ ನೀವು ಎಂದಾದರೂ ಕೇಳಿದ್ದೀರಾ? ಬನ್ನಿ, ಇಂದು ನಾವು ಭಾರತದ ಶಾಪಗ್ರಸ್ತ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ನದಿಗಳ ನೀರನ್ನು ಸ್ಪರ್ಶಿಸಿದರೆ ಜೀವನದಲ್ಲಿ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಜನ ಕೂಡ ನಂಬ್ತಾರೆ. ಮೊದಲನೆಯದ್ದು ಚಂಬಲ್ ನದಿ. ಇದು ಭಾರತದ ಮಧ್ಯಪ್ರದೇಶದ ಮುಖ್ಯ ನದಿಯಾಗಿದೆ. ಈ ನದಿ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಚಂಬಲನ್ನು ಡಕಾಯಿತರ ಪ್ರದೇಶ ಅಂತ ಪರಿಗಣನೆ ಮಾಡಲಾಗ್ತಾ ಇತ್ತು. ಈಗ ಡಕಾಯಿತರು ಇಲ್ಲಿ ವಾಸಿಸೋದಿಲ್ಲ, ಆದರೆ ಜನರು ಖಂಡಿತವಾಗಿ ಇಲ್ಲಿ ನದಿಯನ್ನು ಅಪವಿತ್ರ ಅಂತ ಪರಿಗಣನೆ ಮಾಡ್ತಾರೆ. ಈ ನದಿಯ ಬಗ್ಗೆ ಹೇಳೋದಾದರೆ ಇದು ಅನೇಕ ಪ್ರಾಣಿಗಳ ರಕ್ತದ ಕಲೆಯಿಂದ ಮಾಡಲ್ಪಟ್ಟಿದೆ ಅಂತ ನಂಬ್ತಾರೆ. ಇನ್ನೊಂದು ಕಥೆಯ ಪ್ರಕಾರ ರಾಜ ರತಿದೇವನು ಸಾವಿರಾರು ಪ್ರಾಣಿಗಳನ್ನು ಕೊಂದು ಈ ನದಿಯಲ್ಲಿ ರಕ್ತ ಹರಿಯುವಂತೆ ಮಾಡಿದ್ದನು ಅಂತ ನಂಬಲಾಗುತ್ತದೆ. ಈ ಘಟನೆಯ ನಂತರ ಜನರು ಇದನ್ನು ಶಾಪಗ್ರಸ್ತ ನದಿ ಅಂತ ಪರಿಗಣನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಎರಡನೆಯದ್ದು ಫಲ್ಗು ನದಿ. ಬಿಹಾರದ ಗಯಾ ಜಿಲ್ಲೆಯಲ್ಲಿ ಹರಿಯುವ ಫಲ್ಗು ನದಿಯ ಬಗ್ಗೆ ಭಯಾನಕ ವಿಷಯಗಳನ್ನು ಹೇಳಲಾಗ್ತಾ ಇದೆ. ಗಯಾ ಬಿಹಾರದ ಜಿಲ್ಲೆಯಾಗಿದ್ದು ಪಿಂಡದಾನ ಮತ್ತು ಶ್ರಾದ್ದ ಮಾಡಲು ಪ್ರತಿ ವರ್ಷ ಇಲ್ಲಿಗೆ ಲಕ್ಷಾಂತರ ಜನರು ಬರ್ತಾ ಇರ್ತಾರೆ. ಇಲ್ಲಿನ ಜನರು ನದಿಯನ್ನು ದೇವತೆ ಅಂತ ಪರಿಗಣನೆ ಮಾಡದೆ ಶಾಪಗ್ರಸ್ತ ಅಂತ ಪರಿಗಣನೆ ಮಾಡ್ತಾರೆ. ಈ ನದಿಯು ರಾಮಾಯಣದಲ್ಲಿ ಬರುವಂತಹ ಸೀತಾಮಾತೆಯಿಂದ ಶಾಪಗ್ರಸ್ತ ಆಗಿದೆ ಅಂತ ಇಲ್ಲಿ ಜನ ನಂಬ್ತಾರೆ. ಅಂದಿನಿಂದ ಜನರು ಈ ನದಿಗೆ ಹೋಗೋದನ್ನು ಕೂಡ ತಪ್ಪಿಸ್ತಾರೆ. ಇನ್ನು ಮೂರನೆಯದ್ದು ಕರ್ಮನಾಶ ನದಿ. ಈ ನದಿಯು ಬಿಹಾರ ಮತ್ತು ಉತ್ತರ ಪ್ರದೇಶದ ಪ್ರಮುಖ ನದಿಗಳಲ್ಲಿ ಒಂದಾಗಿದೆ. ಈ ಎರಡು ರಾಜ್ಯಗಳ ಜನರು ಈ ನದಿಯ ನೀರನ್ನು ಮುಟ್ಟಿದರೆ ಅವರ ಕೆಲಸಗಳು ಹಾಳಾಗ್ತವೆ ಅಂತ ಕೂಡ ನಂಬ್ತಾರೆ. ಮತ್ತೊಂದೆಡೆ ಈ ನದಿಯ ನೀರು ಶಾಪಗ್ರಸ್ತವಾಗಿದೆ ಎಂದು ಕೆಲವರು ಹೇಳ್ತಾರೆ. ಆದ್ದರಿಂದ ಜನರು ಅದರ ನೀರಿನಲ್ಲಿ ಸ್ನಾನ ಮಾಡೋದಾಗಲಿ ಹಾಗೆ ಅದನ್ನು ಮುಟ್ಟೋದಾಗಲಿ ಯಾರೂ ಮಾಡೋದಿಲ್ಲ.
ಇನ್ನು ಕೊನೆಯ ನದಿ ಕೋಸಿ ನದಿ. ಕೋಸಿ ನದಿಯನ್ನು ಬಿಹಾರದ ದುಃಖಕಾರಿ ನದಿ ಅಂತ ಕೂಡ ಕರೀತಾರೆ. ನೇಪಾಳದಿಂದ ಹಿಮಾಲಯದಲ್ಲಿ ಹುಟ್ಟುವ ಈ ನದಿಯು ಬಿಹಾರದ ಸುಪೌಲ್, ಪೂರ್ಣಿಯಾ, ಕತಿಹಾರ ಮೂಲಕ ಹರಿದು ರಾಜ್ಮಹಲ್ ಬಳಿ ಗಂಗೆಯನ್ನು ಸೇರುತ್ತದೆ. ಈ ನದಿಯಿಂದ ಪ್ರವಾಹ ಬಂದಾಗಲೆಲ್ಲ ಅನೇಕರು ಸಾಯುತ್ತಾರೆ, ಹಾಗೆ ಅವರ ಜೀವನ ಕೂಡ ಅಸ್ತವ್ಯಸ್ತ ಆಗುತ್ತದೆ. ಆದ್ದರಿಂದ ಇದನ್ನು ಬಿಹಾರದ ದುಃಖಕಾರಿ ನದಿ ಅಂತ ಕೂಡ ಕರೀತಾರೆ. ಇದಾಗಿತ್ತು ಭಾರತದಲ್ಲಿನ ಶಾಪಗ್ರಸ್ತ ನದಿಗಳ ಬಗೆಗಿನ ಚಿಕ್ಕ ಮಾಹಿತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರಗಳ ಬಗ್ಗೆ ನೋಡೋಣ. ಧನ್ಯವಾದಗಳು.